ಎಲ್ಲ ಪರಮ ಪೂಜ್ಯರಿಗೆ ಪಾದಗಳಿಗೆ ನಮಸ್ಕರಿಸುವ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿಕೊಂಡಂತ ಈ ಕ್ಷೇತ್ರದ ಇರುವಂಥ ಶಾಸಕರು ಹಾಗೂ ನಮ್ಮ ಕ್ಷೇತ್ರದ ಮಾಜಿ ಶಾಸಕರು ಹಾಗೂ ವೀರಶೈವ ಮಹಾಸಭೆಯ ರಾಜ್ಯ ಉಪಾಧ್ಯಕ್ಷರಾದಂಥ ಅಮರೇಗೌಡ ಬಯ್ಯಾಪುರ ಸಾಹೇಬರು ಹಾಗೂ ಈ ವೇದಿಕೆ ಮೇಲಿದ್ದಂಥ ಎಲ್ಲ ಅತಿಥಿ ಗಣ್ಯ ಮಾನ್ಯರು, ಯಾಕಂದ್ರೆ ಸಮಯ ಅಭಾವದಿಂದ ಎಲ್ಲರ ಹೆಸರು ತುಣಕ್ಕಾಗಲ್ಲ, ಹಾಗಾಗಿ ಕ್ಷಮೆ ಇರಲಿ. ಬಂಧುಗಳೇ, ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು ನಿಮಗಾಗಿ. ಅದನ್ನು ತಾವು ಅರ್ಥೈಸ್ಕೊಂಡು ಶ್ರೀಗಳ ಮತ್ತು ಗಣ್ಯಮಾನ್ಯರ ಆಶೀರ್ವಚನ ಮತ್ತು ಗಣ್ಯಮಾನ್ಯರ ಆಶೀರ್ವಾದ ಶುಭಾರೈಕೆಗಳನ್ನ ತಾವು ಪಡ್ಕೊಂಡಿಲ್ಲ ಅಂತಂದ್ರೆ ಇದು ಈ ಕಾರ್ಯಕ್ರಮ ಮಾಡೋದು ವ್ಯರ್ಥ ಅನಿಸ್ತಾ ಇದೆ. ಯಾಕಂದ್ರೆ ಇದನ್ನ ಮದುವೆ ಮಾಡ್ತಾ ಇರೋದು ನಿಮ್ಮ ಸಲಗ ಅಂದತ್ನಾಗ ನಿಮಗಾಗಿ ಶ್ರೀಗಳನ್ನ ಮತ್ತು ಗಣ್ಯಮಾನ್ಯರ ಕರೆಸುತ್ತೆ. ನೀವು ಇಲ್ಲ ಇಲ್ಲಿಲ್ಲ ಅಂದ್ರೆ ನಿಮ್ಮ ಬ- ಭವಿಷ್ಯದ ಬಗ್ಗೆ ನಿಮಗೆ ಅದ್ರ ಬಗ್ಗೆ ಇಲ್ಲ ಅಂದತ್ನಾಗ ನಾವು ಏನು ಹೇಳಕ್ಕಾಗಲ್ಲ. ನಾವು ಮಾಡ್ತಕ್ಕಂಥ ಕಾರ್ಯ ಇದು ನಿರಂತರ ಇದ್ದೇ ಇರುತ್ತೆ. ಬಟ್ ಆದ್ರೆ ತಾವೊಂದು ಸ್ವಾಮಿಗಳ ಸಂದೇಶ ತಗೊಂಡು ಹೋಗಿದ್ರೆ ಮುಂದಿನ ದಿನಮಾನದಲ್ಲಿ ತಾವು ಕೂಡ ಒಂದು ಭವಿಷ್ಯ ಉಜ್ವಲ ಆಗ್ತಿತ್ತೇನೋ ಅಂತ ನನ್ನ ಅನಿಸಿಕೆ. ಹಾಗಾಗಿ ಇರ್ಲಿ, ಅವ್ರಿಗೂ ಕೂಡ ಒಂದು ದೇವಿ ಬನ್ನಿ ಮಹಾಂಕಾಳಿ ಮತ್ತು ಶ್ರೀಗಳು ಮತ್ತು ಗಣ್ಯಮಾನ್ಯರು ಎಲ್ಲ ಒಂದು ಶುಭಾಯ್ಕೆ ಆರೈಕೆ ಮತ್ತು ಶ್ರೀಗಳ ಆಶೀರ್ವಾದ ಸದಾ ಇರಲಿ ಅಂತ ಹೇಳೋದ್ರ ಜೊತೆಗೆ ನಾನು ಪ್ರಾಸ್ತಾವಿಕ ಮಾತಾಡ್ಬೇಕಾದ್ರೆ ಪ್ರತಿ ವರ್ಷ ಅದನ್ನ ಮಾತಾಡಿದ ಮಾತಾಡ್ಬೇಕಾಗತ್ತೆ. ಆ ಪ್ರಾಸ್ತಾವಿಕವನ್ನ ಈ ತಾಲೂಕಿನ ಜನತೆ, ಬೇರೆ ಬೇರೆ ತಾಲೂಕಿನ ಜನತೆ ಬಂದಿದ್ದೀರಿ. ರೋಣ, ರಾಯಚೂರು, ನರಗುಂದು, ಮಂಗಳೂರು ಮತ್ತು ದೊಡ್ಡ ಮಂಗಳೂರು, ಬೇರೆ ಬೇರೆ ಭಾಗದಿಂದ, ಬಿಜಾಪುರ ಜಿಲ್ಲಾ ಇರ್ಬೋದು, ಹಲವಾರು ಭಾಗದಿಂದ ಎಲ್ಲ ನನ್ನ ಎಲ್ಲ ಜನತೆ ಆಗಮಿಸಿದ್ದೀರಿ. ಈ ಶುಭ ಹಾರೈಕೆ ಎಲ್ಲಿವರೆಗೆ ನಮ್ಮ ಮೇಲೆ ಇರುತ್ತೆ ಅಲ್ಲಿವರೆಗೆ ನಿರಂತರ ಈ ಕಾರ್ಯಕ್ರಮ ಮುಂದುವರುತ್ತೆ. ಅದರ ಜೊತೆಗೆ ನನಗೆ ಶಕ್ತಿ ತುಂಬುವಂತ ಒಂದು ಯಾವುದಾದ್ರೂ ಶಕ್ತಿ ಇದ್ರೆ ಅದು ಶ್ರೀಗಳ ಶಕ್ತಿ ಅಂತಂದು ಹೇಳಕ್ ಇಷ್ಟಪಡ್ತೀನಿ ಈ ವೇದಿಕೆ ಮುಖಾಂತರ. ಯಾಕಂದ್ರೆ ಅವ್ರ ಆಶೀರ್ವಾದ ಇದ್ರೆ ಮಾತ್ರ ಇಂಥವನ್ನ ಮಾಡಕ್ ಸಾಧ್ಯ. ಅದ್ರ ಜೊತೆಗೆ ಗಣ್ಯಮಾನ್ಯರು ಕೂಡ ಸಹಕಾರ ಇಂಪಾರ್ಟೆಂಟು. ಅದ್ರ ಜೊತೆಗೆ ನಾನು ಇಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿರ್ಬೋದು, ಕಾಣದ ಕೈಗಳು ಕೂಡ ಇದಕ್ಕೆ ಒಂದು ಸಹಾಯ, ಸಲಹೆ, ಸಹಕಾರ ಎಲ್ಲ ರೀತಿಯಿಂದ ಮಾಡಿದ್ರೆ ಅವರಿಗೂ ಕೂಡ ನಾನು ಈ ವೇದಿಕೆ ಮುಖಾಂತರ ಧನ್ಯವಾದ ಅರ್ಪಿಸ್ತೀನಿ. ಏನೀಗ ಈ ವರ್ಷ ಎಲ್ಲ ನಮ್ಮ ಮಾಜಿ ಶಾಸಕರಿರ್ಬೋದು, ಆ, ಈಗ ಇದ್ದಂಥ ಹಾಲಿ ಶಾಸಕರಿರ್ಬೋದು, ಶ್ರೀಗಳಿರ್ಬೋದು, ಎಲ್ಲರೂ ಯಾಗ ಈ ರೀತಿ ಇವತ್ತಿನ ರೀತಿ ಬಂದ್ರು, ಪ್ರತಿ ವರ್ಷ ತಾವು ಇದೇ ರೀತಿ ಬಂದ್ರೆ ಇನ್ನೂ ಸ್ವಲ್ಪ ನನಗೆ ಹುಮ್ಮಸ್ಸಾಗಿ ಹೆಚ್ಚಿನ ರೀತಿಯಲ್ಲಿ ಕಾರ್ಯವನ್ನು ನಾನು ಮಾಡೋಕೆ ನಂಗೆ ಶಕ್ತಿ ತುಂಬ್ರಿ ಅಂತೇಳಿ ಈ ವೇದಿಕೆ ಮುಖಾಂತರ ಅವರಿಗೂ ಕೂಡ ವಿನಂತಿ ಮಾಡ್ಕೊಂತೇನೆ. ಬಂದೊಳೆ ಪ್ರಾಸ್ತಾವಿಕ ಮಾತಾಡೋದು ಅದೇ ಹೇಳ್ಬೇಕಾಗತ್ತೆ, ಇಷ್ಟು ವರ್ಷ ಮಾಡಿದೆ ಅಷ್ಟು ವರ್ಷ ಮಾಡಿದೆ ಅಂತೇಳಿ. ನಿರಂತರವಾಗಿ ಹತ್ತೊಂಬತ್ತು ನೂರ ತೊಂಬತ್ತ ಆರರಿಂದ ನಾನು ಸಮಾಜ ಸೇವೆಯಲ್ಲಿ ತೊಡಗಿಂದ ವಿಜೃಂಭಣೆಯಿಂದ ಮಾಡ್ತಾ ಇರೋದು ಒಂಬತ್ತನೇ ವರ್ಷ ಇದು. ವಿಜೃಂಭಣೆಯಿಂದ ಎಲ್ಲ ಶ್ರೀಗಳ ಆಶೀರ್ವಾದ ಮತ್ತು ನಿಮ್ಮೆಲ್ಲ ಸಹಕಾರ. ಈ ಸಹಕಾರ ಹೀಗೆ ಕೊಡ್ರಿ, ಯಾಕಂದ್ರೆ ಮಾಡ್ತಾ ಇರೋದು ನಿಮಗಾಗಿ. ನಾ ಏನೋ ಎಲ್ಲ ನಿಮ್ಮಿಂದ ಒಬ್ಬ ಒಳ್ಳೆ ವಿದ್ದ ಅಂತಂದು ನಾನು ಮೇಗ ಹೋಗೋ ಮುಂದಾಗ ನೀವೆಲ್ಲ ನೆನೆಸಿರ್ ಸಾಕಂತಕ್ಕಂಥ ವಿ- ವಿಷಯ ಅಷ್ಟೇ ವಿನ ಇದರಿಂದ ನನಗೆ ಯಾವ ಒಂದು ಲಾಭ ದುರುದ್ದೇಶದಿಂದ ಕಾರ್ಯಕ್ರಮ ಮಾಡ್ತಿಲ್ಲ. ಎಲ್ಲ ಸದಾ ನನಗೆ ನೀವೆಲ್ಲರೂ ಸಹಕಾರ ಮಾಡ್ತೀರಿ. ಇವತ್ತು ಶ್ರೀಗಳ ಹೆಸರು ಸದಾ ಹೀಗೆ ಇರ್ತಂತೇಳಿ ಭಾವಿಸಿ ಮತ್ತು ಗಣ್ಯಮಾನ್ಯರು ನನಗೆ ಒಂದು ಡುಪ್ಪ ಚಪ್ಪರಿಸುವಂಥ ಶಕ್ತಿ ಅವೆಲ್ಲ ತುಂಬ್ರಿ ಅಂತೇಳಿ ನನ್ನ ಒಂದು ಪ್ರಾಸ್ತಾವಿಕ ಭಾಷಣ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಬನ್ನಿ ಮಾಂಕಳ ದೇವಿ.
ಧನ್ಯವಾದಗಳು. ಆ, ಸಮಾಜ ಸೇವೆ ಅದು ನಿಸ್ವಾರ್ಥ ಮನೋಭಾವದಿಂದ ಮಾತ್ರ ಎಂತಕ್ಕಂತ ಒಂದು ವಿಚಾರವನ್ನು ಅಭಿವ್ಯಕ್ತಿಸಿದ್ದಾರೆ. ಆತ್ಮೀಯ, ಈ ಸಂದರ್ಭದಲ್ಲಿ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ಬ್ರಹ್ಮ ಬ್ರಹ್ಮಶ್ರೀ ವೀರಭದ್ರ ಮಹಾಸ್ವಾಮಿಗಳು, ಸುಕ್ಷೇತ್ರ ಅಂಕ್ಲಿ ಮಠ ಅವರು ವಜೀರಲಿ ಗೋನಾಳ್ರವರನ್ನ ಆಶೀರ್ವದಿಸಿ ಸನ್ಮಾನಿಸುವುದರ ಮೂಲಕ ಶುಭ ಹಾರೈಸ್ತಾ ಇದ್ದಾರೆ.